ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಹೋರಾಟ ಆರಂಭಿಸಿದ ಬೆಂಗಳೂರು ಫ್ರೀಡಂ ಪಾರ್ಕ್ ಒಂದು ಆಶಾಭಾವನೆಯನ್ನ ಹೊತ್ತು ಬಂದ ಜನಸಾಗರ ಪತ್ರಕರ್ತರಿಗೆ ಜಯ ಸಿಗಲಿ ಎಂದು ಎಲ್ಲಾ ಜಿಲ್ಲಾದ್ಯಂತ ಪತ್ರಕರ್ತರು ಸೇರಿ ತಮ್ಮ ಬೇಡಿಕೆಯನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಇವರ ನೇತೃತ್ವದಲ್ಲಿ ವಿವಿಧ ಬೇಡಿಕೆಯ ಕುರಿತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ ಇವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಹಾಗೂ ಈ ಸಂದರ್ಭದಲ್ಲಿ ಎಲ್ಲಾ ಜಿಲ್ಲೆಯ ಪತ್ರಕರ್ತರು ಉಪಸ್ಥಿತರಿದ್ದರು. Bureau report R K twenty two news Kannada, Ravi B Kamble, Bengaluru.
ಕಳಿಸಿದ್ದಾರೆ. ಅದಕ್ಕೆ ಪಿ ಎಂ ಲೆಟರ್ಸ್ ಅನ್ನು ಗ್ರೇವಿಯನ್ಸ್ ಕಳಿಸಿದ್ದಾರೆ. ಇದನ್ನ ಇದನ್ನ ದಯವಿಟ್ಟು
ಏನ್ ಗೊತ್ತಾ, ಈಗ ಪತ್ರಕರ್ತರಿಗೆ ಸೌಲಭ್ಯಗಳನ್ನು ಒದಗಿಸಬೇಕು, ಅದಕ್ಕಿಂತ ಮುಖ್ಯವಾಗಿ ಅವರಿಗೆ ಒಂದು ಸೇವಾ ಭದ್ರತೆ ಬೇಕು. ಈಗ ಜಿಲ್ಲಾ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾರಲ್ಲ, ಅವರಿಗೆ ಒಂದು ಸ್ಯಾಲರಿ ಸ್ಲಿಪ್ ಅಂತ ಇರೋದಿಲ್ಲ, E S I P F P F ಅಂತ ಯಾವುದು ಸಿಗೋದಿಲ್ಲ ಸೌಲಭ್ಯ. ಅದಕ್ಕೆ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವ್ರ ಜೊತೆಗೂ ಕೂಡ ನಾನು ಈ ಬಗ್ಗೆ ಮಾತಾಡಿದ್ದೇನೆ. ಸ್ಯಾಲರಿ ಸ್ಲಿಪ್ ಕೊಡುವಂತ ವ್ಯವಸ್ಥೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಎಲ್ಲಾ ಪತ್ರಕರ್ತರು ಕಾರ್ಮಿಕ ಇಲಾ- ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಆಗ ನೀವು ಇಲಾಖೆಯಿಂದ ಯಾವ ರೀತಿ ಸೌಲಭ್ಯವನ್ನ ತಗೋಬಹುದು ಅನ್ನೋದನ್ನು ಕೂಡ ತೀರ್ಮಾನ ಮಾಡ್ಕೋಬಹುದು. ಇನ್ನೊಂದು, ಈ ಸದ್ಯದಲ್ಲೇ ನಾವು ಜಾಹೀರಾತು, ಹೊಸ ಜಾಹೀರಾತು ನೀತಿಯನ್ನು ಕೂಡ ತರ್ತಾ ಇದ್ದೇವೆ. ಆ ಜಾಹೀರಾತು ನೀತಿನಲ್ಲೂ ಕೂಡ ಎಲ್ಲ ಪತ್ರಕರ್ತರಿಗೆ ಅನುಕೂಲಕರವಾಗುವಂತ ಅಂಶಗಳು ಇರ್ತವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮೀಡಿಯಾ ಕಿಟ್ಗಳು ಕೊಡ್ತಾ ಇದ್ವಿ. ಹಿಂದಿನ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂಬಂಧ ಸಂದರ್ಭದಲ್ಲಿ ಈ ಮೀಡಿಯಾ ಕಿಟ್ ಯೋಜನೆಯನ್ನ ಜಾರಿಗೆ ತಂದಿದ್ದು, ಅದು ಈಗ ತಾತ್ಕಾಲಿಕವಾಗಿ ಸ್ಥಗಿತ ಆಗಿದೆ.
ಅದು ಕೆಲವರು ಸೇರ್ತಾ ಇಲ್ಲ ಸರ್.
ಹಾ, ಗೊತ್ತು ಗೊತ್ತಿದೆ ಗೊತ್ತಿದೆ. ಯಾಕೆ ಅಂತಂದ್ರೆ ಯಾಕೆ ಸೇರ್ತಾ ಇಲ್ಲ ಅಂತಂದ್ರೆ ಅವ್ರಿಗೇನು ಗೈಡ್ ಲೈನ್ಸ್ ಹ್ಮ್ ಗೊತ್ತಿದೆ.
ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ.
ಈಗ ಅದಕ್ಕೇನೆ ಆ ಗೈಡ್ ಲೈನ್ಸ್ ಎಲ್ಲ ಚೇಂಜ್ ಮಾಡಿ ನಮಗೆ ನಿಮ್ಮೆಲ್ಲರ ಉದ್ದೇಶ ಏನು, ಎಲ್ಲರಿಗೂ ಸೌಲಭ್ಯ ಸಿಗಬೇಕು, ಎಲ್ಲರಿಗೂ ಸೌಭ ಎಲ್ಲರಿಗೂ ಸೌಲಭ್ಯ ಸಿಗುವಂತ ವ್ಯವಸ್ಥೆಯನ್ನ ನಾವು ನೀವು ಎಲ್ಲ ಸೇರಿ ಜಾರಿಗೆ ತರುವಂತ ವಿಚಾರದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ. ಹ್ಮ್. ಪತ್ರಕರ್ತರ ಅಭಿವೃದ್ಧಿ, ಈಗ ಪತ್ರಕರ್ತರಿಗೆ ರಕ್ಷಣೆ ವಿಚಾರ ಇರ್ಬೋದು, ಆಮೇಲೆ ನೀವು ಹೇಳಿದ್ರಲ್ಲ ಪತ್ರಕರ್ತರ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಕ್ಯಾಂಟೀನ್ ವ್ಯವಸ್ಥೆ ಇರ್ಬೋದು, ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡುವಾಗ ಎಲ್ಲ ವಿಚಾರಗಳನ್ನ ಅವ್ರ ಗಮನಕ್ಕೆ ತರೋಣ.
ಹಲವಾರು ವರ್ಷದ ಕನಸು ಸರ್.
ಸಮಸ್ಯೆ ಬಗೆಹರಿಸೋದಕ್ಕೆ ಎಲ್ಲರೂ ಸೇರಿ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡೋಣ. ನಮಸ್ಕಾರ.
ನಕಲಿ ಪತ್ರಕರ್ತರು ಜಾಸ್ತಿ ದಿನದಿಂದ ಹೆಚ್ಚುತ್ತಾ ಇದ್ದಾರೆ ಅಂತ ಅಪವಾದ ಇದೆ. ಅದ್ರ ಬಗ್ಗೆ ತಾವು ಯಾವ ರೀತಿ ಕ್ರಮ
ಸೈಡ್ ಆಗ್ರಿ, ಸೈಡ್ ಆಗ್ರಿ, ಬ್ಯಾಕ್ ಬನ್ನಿ.
ಹಲೋ.
ಸಲಹೆಗಾರರಾದಂತ ಪ್ರಭಾಕರ್ ಅವರು ಇನ್ನೇನು ಮನವಿ ಪತ್ರವನ್ನ ತೆಗೆದುಕೊಳ್ತಾ ಇದ್ದಾರೆ. ಮನವಿ ಪತ್ರವನ್ನ ಪಡಿತಾ ಇದ್ದಾರೆ. ಪತ್ರಕರ್ತರ ಈ ಹಿಂದೆ ಕೂಡ ಸರ್ಕಾರದ ಮೇಲೆ ಭರವಸೆ ಇತ್ತು, ಆಗ್ಲಿಲ್ಲ. ಈಗಾದ್ರೂ ಮಾಡುವಂತ ಭರವಸೆಯನ್ನ ಸರ್ ಅವರು ಮಾಧ್ಯಮ ಸಲಹೆ ನೋಡೋಣ. ಸೊ ರಾಜ್ಯಾಧ್ಯಕ್ಷರಾಗಿರುವಂತಹ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಮಾಧ್ಯಮ ಸಲಹೆಗಾರರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಗಳ ಮೂಲಕವಾಗಿ ಸಹಕರಿಸಬೇಕು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘಕ್ಕೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಕ್ಕೆ.
ನಿಜಕ್ಕೂ ನನಗೆ ಕಣ್ಣ ನೀರು ಬರುತ್ತೆ. ಯಾಕಂದ್ರೆ ಇವತ್ತು ಆ ನೋವು, ಆ ಪರಿ ಬೇಕಾಗಿರೋ ಕೆಟ್ಟಿದೆ ಅಂತ ಎಂಟತ್ತು ಲಕ್ಷ ಕೊಟ್ಟು ಒಂದ್ ಚಪ್ಪಳ ಇರುವಂತ ಪತ್ರಕರ್ತರು ನಾನು ಕೇಳೋದಿಷ್ಟೇ, ಇವತ್ತು ನಿಮ್ಮ ಸ್ಥಾನದಲ್ಲಿ ನಾವಿದ್ದು ನಮ್ಮ ಸ್ಥಾನದಲ್ಲಿ ನೀವಿದ್ದಿದ್ರೆ ಏನ್ ಮಾಡ್ತಿದ್ರಿ? ಇವತ್ತು ರಾಜ್ಯದಲ್ಲಿ ಎಂಟು ನೂರು ಪತ್ರಿಕೆಗಳು ಏನು ಮಾಧ್ಯಮ ಪಟ್ಟಿಯಲ್ಲಿ ಇದಾವೆ, ಆ ಮಾಲೀಕರು ಎಂಟು ನೂರು ಜನ ಪತ್ರಕರ್ತರ ಮಾನ್ಯತೆ ಪತ್ರ ಅಂದ್ರೆ ಅಕ್ರಿಡೇಷನ್ ತಗೊಂಡಿದ್ದಾರೆ. ಜೊತೆಗೆ ಅವರು ಹೆಂಡತಿ, ಮಕ್ಕಳು, ಅಳಿ ಅಕ್ರಿಡೇಷನ್ ತಗೊಂಡಿದ್ದಾರೆ. ಇಲ್ಲಿಗೆ ಸಾವಿರ. ಇನ್ನೊಂದು ಪತ್ರಕರ್ತರು ಚೆನ್ನಾಗಿದ್ದಾರೆ, ಎಲ್ಲ ಪತ್ರಕರ್ತರಿಗೆ ಪಾಸ್ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಅಕ್ರಿಡೇಷನ್ ಹೋಲ್ಡ್ರಿಗೆ ಮಾತ್ರ ಪಾಸ್, ಅದು ಜಿಲ್ಲೆಗೆ ಒಂದು ದೊಡ್ಡ ಪತ್ರಿಕೆ ಒಬ್ರಿಗೆ ಕೊಟ್ಬಿಟ್ಟು ಸರ್ಕಾರ ತುಟಿಗೆ ತುಪ್ಪ ಒರೆಸಿ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೆ ನಮಗೆ.